ವೀಕ್ಷಕರೇ, ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅವರು 395ನೇ ಶಿವಾಜಿ ಜಯಂತ್ಯೋತ್ಸವವನ್ನು ಮೊದಲ ಬಾರಿಗೆ ಆಚರಿಸುತ್ತಿದ್ದಾರೆ ತಮ್ಮ ಗ್ರಾಮದಲ್ಲಿ. ಬನ್ನಿ, ಏನು ಹೇಳಿದ್ದಾರೆ ಇದರ ಕುರಿತು ನೋಡೋಣ.
ಗ್ರಾಮ ಪಂಚಾಯತಿ ಸದಸ್ಯರು JK Srinivas ಅಂತೇಳಿ, ಇವರು ಮೂರ್ತಿಯವರು ಮಾಜಿ ಅಧ್ಯಕ್ಷರು, ಇವರು ಅತ್ತಾವರವ್ರ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಉಪಾಧ್ಯಕ್ಷರು, ಊರಿನ ಗಣ್ಯರು ಎಲ್ಲರೂ ಇವತ್ತು ದಿವಸ ಸೇರಿದ್ದೀವಿ.
ಜ್ವರ ಮಾತು. ಜ್ವರ ಮಾತಾಡಿ.
ಇವತ್ತು
ಕೇಳಿಸ್ತಾ ಇಲ್ಲ, ನಿಮ್ಮ ವಾಯ್ಸೇ ಕೇಳಿಸ್ತಾ ಇಲ್ಲ.
395ನೇ ಶಿವಾಜಿ ಜಯಂತಿಯನ್ನು ನಮ್ಮೂರಿನಲ್ಲಿ ಇದು ಮೊಟ್ಟ ಮೊದಲಿಗೆ ಆಚರಣೆ ಮಾಡ್ತಾ ಇದ್ದೀವಿ. ಭಾಳ ಸಂತೋಷವಾಗಿದೆ. ಊರೆಲ್ಲರೂ ಸೇರಿ ಇವತ್ತು ನಾವು ಸುಮಾರು ಈ ಒಂದು 20-25 ಮನೆಗಳು ಇವತ್ತಿನ ದಿವಸ ಶಿವಾಜಿ ಅವರ ಕಮ್ಯುನಿಟಿ ಇದೆ. ಆದರೆ ಹಿಂದೆ ಅವರೇನು ಜ್ಞಾಪಿಸ್ಕೊಂಡಿಲ್ಲ. ಇವಾಗ ಎಲ್ಲರೂ ಯುವಕರು ಮುಂದೆ ಬಂದು ಇವತ್ತು ಈ ಶಿವಾಜಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇರೋದು ತುಂಬ ನಮ್ಮ ಊರಿಗೆ, ನಮ್ಮ ಪಂಚಾಯತಿಗೆ ಒಂದು ಹೆಮ್ಮೆ ಆದಂಥ ಇವತ್ತು ದಿನ ಅನ್ನೋಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಕೂಡ ಇದೇ ರೀತಿಯಾಗಿ ಸಂತೆಕಲ್ಲಹಳ್ಳಿಯಲ್ಲಿ ಇನ್ನೂ ಚೆನ್ನಾಗಿ, ಇನ್ನೂ ಅದ್ಧೂರಿಯಾಗಿ ಈ ಶಿವಾಜಿ ಜಯಂತಿಯನ್ನು ನಾವು ಆಚರಣೆ ಮಾಡ್ತೀವಿ.
ಜಯಂತಿ
ಶಿವಾಜಿಯವರು ಹಿಂದೆ ನಮ್ಮ ದೇಶಕ್ಕಾಗಿ ಹೋರಾಟಗಳು ಮಾಡಿಕೊಂಡು ತುಂಬ ಕಷ್ಟಗಳು ಬಿದ್ದು ನಮ್ಮ ಸ್ವತಂತ್ರ ಇದು ಕೂಡ ಅವರು
ಪ್ರಾಣತ್ಯಾಗ ಮಾಡಿ.
ಅವರ ಕೊಡುಗೆ ಕೂಡ ಅಪಾರವಾದಂಥ ಇದೆ. ಅವ್ರು ತಿಳ್ಕೊಬೇಕಾಗಿತ್ತು. ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಂತೆಕಲ್ಲಹಳ್ಳಿಯಲ್ಲಿ ಇವತ್ತಿನ ದಿವಸ ನಾವು ಪಂಚಾಯತಿ ಮುಖಾಂತರ, ಊರಿನ ಜನಗಳ ಮುಖಾಂತರ ಎಲ್ಲ ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಆಗಿದೆ sir.
Okay, thank you.
ಇನ್ನೂ ಹೆಚ್ಚಿಗೆ ಮಾಡಿಕೊಂಡು ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ.
ನನ್ನ ಹೆಸರು ಎನ್ ರವಿಕುಮಾರ್, ಸಂತೇಕಲ್ಲಹಳ್ಳಿ. ನಾನು ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ಕೆಲಸ ಮಾಡ್ತಾಯಿದ್ದೀನಿ. ನಾನು ಶಿವಾಜಿ ಜಯಂತಿಯನ್ನು ನಮ್ಮ ಹುಡುಗರು ಎಲ್ಲರೂ ಸೇರಿ ಆಚರಣೆ ಮಾಡಬೇಕು ಅಂದಾಗ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ನಮ್ಮ PDO ಮತ್ತು ನಾವೆಲ್ಲರೂ ಸೇರಿ ವಿಜೃಂಭಣೆಯನ್ನು ಆಚರಣೆ ಮಾಡೋದಕ್ಕೆ ಇವತ್ತು ಹುಡುಗರೆಲ್ಲ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಮತ್ತು ಮುಂದೇನೂ ಇದನ್ನು ಚೆನ್ನಾಗಿ ಆಚರಣೆ ಮಾಡ್ಕೊಂಡು ಹೋಗ್ತೀರಾ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸ್ತಾ, ಹೀಗೆ ಶಿವಾಜಿ ಜಯಂತಿಯನ್ನು ತುಂಬ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
Okay, thank you. ಹೆಸರು?
ನಮಸ್ತೆ ಸರ್, ನಮ್ಮ ಹೆಸರು ವೇದಾವತಿ ಬಾಯ್ ಅಂತ. ಸಂತೇಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಾನು ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಈ ಗ್ರಾಮದಲ್ಲಿ 395ನೇ ಶಿವಾಜಿ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಹೆಣ್ಣು ಗಂಡು ತಾರತಮ್ಯ ಇಲ್ದಿರ ಎಲ್ಲರೂ ಇವಾಗ ಒಟ್ಟಾಗಿ ಸೇರಿ ಮೊಟ್ಟ ಮೊದಲ ಬಾರಿಗೆ ಈ ಗ್ರಾಮದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೇನು ಹೆಣ್ಣು ಗಂಡು ಎಲ್ಲ ಮಕ್ಕಳು ಸೇರಿ ಯಾವುದೇ ಇದಿಲ್ದಿರ, ವಿಘ್ನ ಇಲ್ದಿರ ಈ ಶಿವಾಜಿ ಜಯಂತಿಯನ್ನು ಇನ್ನೂ ಅದ್ಧೂರಿಯಾಗಿ ಮಾಡ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ ಸರ್ ನಿಮಗೆ.
Okay, thank you madam.